ಕುಂತಿದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ ಬಣ್ಣ ಇಲ್ಲ ನೀನಂತೆ ಕೇಳಲಿಲ್ಲ ನಾವೇತೆ. ಜಮಖಂಡಿ ಬಸಂದಾಗ ಜಗಳ ಆತ, ಬನಹಟ್ಟಿ ಬಸ್ಸಾಗ ಬಗೆಹರಿತ, ಅಣ್ಣ ಹೋಗಿ ನೆನ್ನಿನ ಬೆನ್ನತ್ತಿ, 80,000 ದಂಡ ಬಿದ್ದ, 80,000 ದಂಡ ಬಿದ್ದ, ಮಾನಮೆ ದಿವಸ ಹೋದಾದ ದೇಶಕ್ಕ ನನ್ನ ಹೆಸರು. ಅಬಾ ಬಾ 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 ಬಾ, ಏನ್ ಗಾದ್ಲಪ್ಪ ಯಪ್ಪ ಇದು ಗ್ಯಾರಂಟಿ ಶಕ್ತಿ ಯೋಜನೆ ಬಸ್ಸಿನ ಗಾದ್ಲ. ಬಾಗಲಕೋಟೆಯಿಂದ ಅನಗೋಡಿಗೆ ಬರೋದ್ರೊಳಗ ತನ್ನ ಸೀಟಿಗೆ ಹೋಗೋ ಆಕೆ ನನ್ನ ಸ್ವಾಟಿಗೆ ಹಾದ ತುಟಿನ ಕ್ವಾಟಿ ಕಡೆ ತಿರುಗಿಸ್ಬಿಟ್ಲು. ಇರ್ಲಿ ಇರ್ಲಿ, ಇದು ಮಹಿಳೆಯರ ಸಬಲೀಕರಣ. ಇವತ್ತ ನಮ್ಮ ಕೆಲಸ ನಾವೇ ಮಾಡ್ಕೊಂಡು ಒಂದ್ ಚಂದನ ಹುಡುಗಿ ಕೈ ಹಿಡಿದು ಸಂಸಾರ ಮಾಡ್ಬೇಕಂದ್ರ ಒಂದು ನೀಟಾದ ಹುಡುಗಿ ಸಿಗೋಲ್ತ ನಮ್ಮ ಪಾಲಿಗೆ. ಅದೆಲ್ಲಿ ಐತು ಏನು ನನ್ನ ಚಂದಾಳದ ಗೊಂಬೆ.
ನೀ ಯಾರ ಯಾವ ಊರ, ನೀ ಯಾರ ಯಾವ ಊರ, ಎಲ್ಲಿನ ಹುಡುಗಿ ನನಗ ಪೂರ, ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ.
ಬೇಕಾದಾಗಲೇ ಬೆಂಕಿ ಹತ್ತಲೆ, ಬೇಕಾದಾಗಲೇ ಬೆಂಕಿ ಹತ್ತಲೆ, ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ, ನಿನ್ನ ಸಲುವಾಗಿ ಕೆಟ್ಟೈತೆ ತಲೆ, ಬೊಬ್ಬೆ ಅಳ್ತೈತೆ ದೇವ ದೇವ ದೇವ, ಆನ ಹೊಡೆಯವನ ಪಾವ ಪಾವ, ಬೊಬ್ಬೆ ಅಳ್ತೈತೆ ದೇವ ದೇವ ದೇವ, ಆನ ಹೊಡೆಯವನ ಪಾವ ಪಾವ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ್ಟು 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 ಕೆಳ ಪಟ್ಟು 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 ಪಟ.
ಯಪ್ಪ ಗಲ್ಲದ ಪೋರಿ ನೀ ನೋಡಬೇಡ ನನ್ನ ಮಾರಿ, ಕೆಂಪ ಗಲ್ಲದ ಪೋರಿ ನೀ ನೋಡಬೇಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗತಿದ್ದಿ ನನ್ನ ನೋಡಿ.
ಪಪ್ಪಿದೆ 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 ಪಾರನ, ಪಪ್ಪಿದೆ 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 ಪಾರನ, ಪ್ರೇಮವೇದಿನ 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 ಪ್ರೇಮವೇದಿನ.
ಹೈಸ್ಕೂಲ್ ಸಾಲನ ಪಿಲ್ಲ ಗಲ್ಲಕ ಕೊಟ್ಟವನ ಬೆಲ್ಲ, ಹೈಸ್ಕೂಲ್ ಸಾಲನ ಪಿಲ್ಲ ಗಲ್ಲಕ ಕೊಟ್ಟವನ ಬೆಲ್ಲ, ಆಗೇನು ಪಾಗಲ್ಲ ಸಿರಿ ಒಳಗ ಮತ್ತ ಕಂಡೆ ಬುಲ ಬುಲ್ಲ, ಆಗೇನು ಪಾಗಲ್ಲ ಸಿರಿ ಒಳಗ ಮತ್ತ ಕಂಡೆ ಬುಲ ಬುಲ್ಲ.
ಗುಡಿ ಮೇಲೆ ಗೋಪುರ ಹೊಳದಂಗ, ಕಟ್ಟಿ ಮೇಲೆ ನೀ ಬಂದ ತುಮಕಂಗ, ಭ್ರಮೆಯ ಸುತ್ತೈತೆ ನೆನಪ ಸುತ್ತೈತೆ, ಗೊತ್ತಿರಲಾರದ ಊರಿಗೆ ನೀ ಹೋಗದೆ ಇನ್ನಲ್ಲ ನಾಳಿಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿ ಸಿಗಲ್ಲ, ಯಾರಿಗೆ ಯಾರು ಇಲ್ಲ, ಪ್ರೀತಿ ಸಿಗಲ್ಲ. ಅರದಕ್ಕೆ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ? ನಿಮ್ಮ ಓಣ್ಯಾಗನ ಸ್ವಾದರ ಸಂತೆ ಮಾಡತಾರ ಮನೆಯವರ, ಮಾಡಿದಿರೋ ನಂಬರ ಅವಳ ನಂಬರ, ಮಾಡಿದಿರೋ ನಂಬರ ಅವಳ ನಂಬರ.
ಗೋಕಾಕ ಪಾಲ್ಸ ಕೊಡ್ತಿನ ತಿನಸ, ಗೋಕಾಕ ಪಾಲ್ಸ ಕೊಡತಿನ ತಿನಸ, ನಿಂದಿಲ್ಲ ನಿನಗಿಲ್ಲ. ಲಾ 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 ಲಾ.
ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ಗೋಕಾಕ ಪಾಲ್ಸ ಗೋಕಾಕ ಕರಗ ತಿರುಗಿದ ನೆನಪಿಲ್ಲ.
ರೀ ಯಜಮಾನ್ರು, ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ತೀರ? ನನ್ನ ಅರ್ಜೆಂಟ್ ಕೆಲಸ ಐತಿ.
ಬರ್ರಿ ಬಾಯವ್ರ, ನೀವು ಅವಸರಲ್ಲಿ ಬರುತ್ತಿರೋದು ಗೊತ್ತಿದ್ದ ನಾವು ಹಿಂದೆ ದಾರಿ ಬಿಟ್ಟು ಮುಂದೆ ನಿಂತಿದ್ದೇವೆ.
ನೋಡ್ರಿ, ನಮ್ ಒಟ್ಟ ಹಿಂದಿಂದ ಆಗಿ ಬರಂಗಿಲ್ಲ. ನಮಗೆ ಏನೇ ಇದ್ರ ಮುಂದ ಬೇಕು, ಮುಂದೆ ದಾರಿ ಬಿಡು.
ಯಾಕ? ಹೌದಾ? ನಮಗತ್ಲೆ ನೀನು ಮುಂದೆ ಆದ ರೂಢನ ಐತೆ ಅಂದಂಗ ಆತ.
ಹಾ, ಗಂಡಸ್ರ ಮುಂದ ಅದಕ್ಕಿನ್ನ.
ಹೌದಾ? ಚಲೋ ಆತ್ ಬಿಡ ಹಂಗಾರ.
ಬಾಂಬೆ.
ಹಂಗಾದ್ರ ಇಬ್ಬರದು ಸರ್ಕಲ್ ಒಂದಾಯ್ತು ನೋಡು. ಯಾಕಂದ್ರ ನನಗೂ ಹೆಂಗಸರಿಂದ ಹಾದು ಹೋಗೋ ಅಭ್ಯಾಸ ಇಲ್ಲ, ಮುಂದ್ ಹಾದು ಹೋಗೋ ಅಭ್ಯಾಸ ಐತಿ.
ನೀವಿನ ನೀವಿನ
ಹೌದು, ನೀ ಇಷ್ಟ ಕಡೆಕ್ಲೆ ಮಾತಾಡ್ಬೇಕಾದ್ರ ಯಾವ ಸುಬೇದಾರನ ಮಗಳು?
ಹೇಳ್ತೀನಿ, ಒಂದು ಬುಕ್ಕ ಪೆನ್ ಬರ್ಕೋ. ತಗೊಂಬಂದಿ ಇಲ್ಲ? ಪೆನ್ ತಗೊಂಬಂದಿ ಇಲ್ಲ?
ಪೆನ್ ಐತೆ ಕೊಲ್ಲೇನ?
ಆ ನೀ ಬರ್ಕೋ, ನಾ ಏನ್
ಇಲ್ಲ, ಏನ ಬರ್ದು ಕೊಡ ನನಗ.
ಪುರುಷಟೆ ಬರ್ತಾವ ಇವನು. ಹೋಲ್ ಬಿಡು, ಹೇಳ್ತೀನಿ ಬರ್ಕೋ.
ಹಾ ಹೇಳ.
ಹುಬ್ಳ್ಯಾಗ ಹುಲಿ ಅನ್ಸ್ಕೊಂಡು, ಸುರ್ಪುರ ಸಾವ್ಕಾರ ಅನ್ಸ್ಕೊಂಡು, ಬೆಂಗಳೂರ ದೊರೆ ಅನ್ಸ್ಕೊಂಡು, ಮಂಗಳೂರ ನರಿ ಅನ್ಸ್ಕೊಂಡು, ಈ ಊರಾಗ ವೀರೇಗೌಡ ಅದನ್ ಗೊತ್ತನು?
ಹಾ ಹಾ, ಹೌದ ಹೌದ ಹೌದು ಹೌದು.
ಅವನ ಕೈಯಾಗ ವೀರ ಚತುರ ಅನ್ಸ್ಕೊಂಡು ಶ್ರೀಮಾನ್ ಸೀತಾಪತಿ ಅವ್ರ ಮಗಳ ರತ್ನ ಅಂತ ಕರೀತಾರ.
ಅಲ್ಲ, ನೀನ ಆ ಟೊಪ್ಪಿಗೆ ಮುದುಕನ ಮಗಳ ರತ್ನಾನ ನೀನ ಏಟಿದ್ಯಾ ನೀನ?
ಆದಟ್ಟ ಮಗಳ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಇನ್ನ ಗಗ್ರಿ ಹಾಕೊಳಕ್ ಬರ್ತಿದ್ದಿಲ್ಲ, ಆಟ ಇದ್ದಿ, ಈಗ ಎಟ್ ಬೆಳೆದ್ ಬಿಟ್ಟಿ? ಏನೋ ಕುಣ ಆತವಲ್ಲ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಹೌದ್ ನೋಡ್ರಿ, ರತ್ನಾನು ಹೆಸರು ಹಚ್ಚಿದ್ರೆ ಯಾವ ಹೆಸರು ಚಂದ ಕಾಣ್ತಾವ. ಅಂದಂಗ ನಿಮ್ದ ಹೆಸರು ಏನು?
ನನ್ನ ಹೆಸರು ಕೇಳ್ತೀಯಾ ಚಿನ್ನ? ಕರ್ಣ ಭೀಷ್ಮರಿಗೆ ವಿದ್ಯಾ ಕಲಿಸಿದ ಭಾರ್ಗವೂ ಅಲ್ಲ, ಸೀತೆಯ ಕೈ ಹಿಡಿದು ವನವಾಸ ಕಂಡ ರಘುರಾಮನೂ ಅಲ್ಲ, ಮೈಸೂರಿನಲ್ಲಿ ಮೆರೆದಾಡಿ ವರುಣಾದಲ್ಲಿ ಕಾದಾಡಿ ಬಾದಾಮಿ ಅನೇಕ ರಂಗದಲ್ಲಿ ಗೆದ್ದ ಬಂದ ಹುಡುಗಿ ನನಗ ಕಲಿಯುಗದ ರಾಮ ರಾಮ ಅಂತಾರ.
ಆ ಬಾ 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 ಬಾ, ಇವಂಗು ನಮ್ಮ ಅಪ್ಪನ ಮೀರ್ಸೋಂಗ ಕಾಣ್ತಾನ.
ಏ ನೀನು ಬಲೆ ತಿಂಡಿ ಹಾಕಿವ.
ಅದಕ್ಕೆ ನೀ ಏನಾರ ಸಾಥ್ ಕೊಟ್ಟೆ ಅಂದ್ರ ಈ ರಾಮರತ್ನ ಒಂದಾಗಿ ಪ್ರಯತ್ನ ನಿನ್ನ ಕೈ ಹಿಡಿದು ನಿಮ್ಮಪ್ಪನ ಏಳಂತಸ್ನ ಮಾಡಿ ಏರೇ ಬಿಡುನ.
ಹಾ, ಯಾಕ ತಂಡ ಹತ್ತತನೋ ಸಾವ್ಕಾಸ ನನ್ ಕಡೆ ಬರಕೂತಿಯಲ್ಲ?
ಯಾಕಂತ ಕೇಳ್ತೇಲಿ ನನ್ನ ಮೈಸೂರು ಪಾಕ, ನನ್ನ ಮಾತು ಯಾವತ್ತಿದ್ರು ರೋಕ್ ಬೈ ಟೋಕ. ನೀನೀಗ ಹತ್ತು ಬಾ ನನ್ನ ಪ್ರೇಮ ಲೋಕದ ಮಾಡಿ.
ನಾಚಿಗೆಟ್ಟಿಯವ,
ಅಂದಂಗ ನನ್ನ ಮ್ಯಾಲಿನ ಸಣ್ಣ ಲವ್ ಚಲೋಗಿತ್ತನು.
ಏನ್ ನಾಚಿಗೆಟ್ಟಿಯವ ನೀ?
ಹಾಗೆ ತಿನ್ನಕೇನ ಹಾಗೇ ಬಿಟ್ಟೈತೆ. ನೀನೀಗ ಪಟ್ಟನ ನಿರ್ಧಾರ ಮಾಡಿ ಈ ಕ್ಲಾಸ್ 1 ಕಾಂಟ್ರಾಕ್ಟ್ ಕೈ ಹಿಡಿದಿ ಅಂದ್ರ ನಿನ್ನ ಕೊರಳಿಗೆ ಬಂಗಾರ ನಕ್ಲೇಸ್ ಹಾಕಿ,
ಹಾ,
ಕರ್ರಿ ಬೆಂಕಿ ಹೌದಲ್ರಿ?
ಈ ನಿನ್ನ ಮಂಡ ಮೂಗಿಗೆ ರತ್ನ ತಿಟ್ಟ, ಈ ನಿನ್ನ ಚಿನ್ನದ ಕೆನ್ನೆಗೆ ಒಂದು ಪ್ರೀತಿಯ ಮುತ್ತು ಕೊಟ್ಟು ಸತಿ ಅಂತ ಸ್ವೀಕಾರ ಮಾಡ್ತೀನಿ.
ಎಲ್ಲ
ಅಯ್ಯೋ ನನ್ ರಾಜ, ನನ್ನ ಬಂಗಾರ ಬಾಡಿಗೆ ಟಚ್ ಮಾಡಿ ಎಷ್ಟು ಮಾಡಿದೆ ನನ್ನ ರಾಜ.
ಹೋಗಿ ಹಂಗಾರ ಮತ್ತೆ ಯಾಕೆ ಇನ್ನೊಂದು ತಡ
ಡೈರೆಕ್ಟ್ ಗಜಮಾನ
ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಂಗ ನಾ ಬಿಡಲಿ, ಬಾಳ ಚಂದ ಹಾರಾಡತೈತಿ, ಇದ ಎಂತ ಚಿಟ ಬುರಲಿ.
ಹೊಲ ತೆಗ್ಗೈತೆ. ಮೇಡಮ್
ಉಳ್ಳಗಡಿಗೆ ಉಚ್ಚಿಡಿಸಿ ಬಿಟ್ಟಿ, ಕರೆ ಹೇಳ ನೀ ಎಂತ ಸಿಗತಿ, ಮನದಾಗ ಬೆಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ಮೇಡಮ್ ಅವರ,
ಹೇಳ್ರಿ ಸರ.
ನೀವಿನ್ನ ಹಡ್ದಿಲ್ಲನ್ರಿ?
ಆಡ್ತಾರ್ರಿ,
ಹಾ, ಯಾವ ಮಾಡ್ತಾನ್ರಿ, ಹಡಿತೀನ್ರಿ.
ಯಾಕೆ ಲೇಟ್ ಮಾಡಿರಿ? ಯಾಕೆ ಲೇಟ್ ಮಾಡಿರಿ?
ಹುಡುಗ ಸಿಕ್ಕಿಲ್ಲ ಬಿಡ್ರಿ.
ನಿಮ್ ಹೊಲ ತೆಗ್ಗೈತೇನ್ರಿ?
ಪೂರಾ ತಗ್ಗೈತ್ರಿ.
ಐತಿ ಬಾದಾಮಿ ಹಕ್ಕಿ ಇದು ಯಾಕನ ಬಿಡಲಿ, ಬಳ ಚಂದ ಹಾರಡತೈತಿ ಇದು ಎಂತ ಚಟುಬುರಲಿ. ಉಳ್ಳಗಡಿಗೆ ಉಸಿರಿಸಿ ಬಿಡ್ತಿ ಕರೆ ಹೇಳ ನೀ ಎಂತ ಸಿಗಲಿ, ಮನದಾಗ ಬಸಗೊಂಡ ಕುಂತಿ ನಿನ್ನ ಬಿಡುವುದಿಲ್ಲ ಹಗಿನಿಂದಿ. ಐತಿ ಬಾದಾಮಿ ಹಕ್ಕಿ ಇದು ಯಾಕನ ಬಿಡಲಿ, ಬಳ ಚಂದ ಹಾರಡತೈತಿ ಇದು ಎಂತ ಚಿಟುಬುರಲಿ. ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಸ್ವಪ್ನ ನಿನ್ನ ಊರಿಲ್ಲ ದೂರ, ಬಾದಾಮಿ ಬರೇ 10 ಕಿಲೋಮೀಟರ್. ದಿನ ಹಚ್ಚತಿ ಕಾರ್ತಿಕ ಶಾಂಪು, ಬನ ತಿರುಗಿ ಬಾಳ ಕೆಂಪು. ಕಟ್ಟಿದ ಮಣ್ಣ ಬಟಿಯಲ್ಲ ಬಿದ್ದು ನಿನ್ನ ಜಲಕ್ಕ ಹೊಡೆದರ ತೆಂಪು. ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕನ ಬಿಡಲಿ, ಬಳ ಚಂದ ಹಾರಡತೈತಿ ಇದೆಯಂತ ಜಟಗುರಲಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿ ನಿನ್ನ ಸುಡತಿದ್ನ. ಲವ್ವರ್ಸ ತಾಳದಾಗ ದುಂಗಿನ ಸಿಕ್ಕಂಗ ಕುಡಿದ ಕುಡಿದಿದ್ನ. ಚಿಲ್ಲರ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿ ನಿನ್ನ ಸುಡತಿದ್ನ. ಲವ್ವರ್ಸ ತಾಳದಾಗ ದುಂಗಿನ ಸಿಕ್ಕಂಗ ಕುಡಿದ ಕುಡಿ. Once more, once more, once more. ಪ್ರತಿ ಮನ್ಮತ್ತರಿಗೆ ಜಯವಾಗಲಿ.
ಬಾರ್ಪಾ ಮೆಂಬರ, ಹಂಗೋ ಬರುದು ಬಂದಿ ಇದ ಉರುಪಿನ್ಯಾಗ ನಮಗಾಟ ಆಶೀರ್ವಾದ ಮಾಡಿಬಿಡ್ಲಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮೇಲೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮೇಲೆ. ತಿಳ್ಕೊಂಡ ಜೋಗ ತೊಕ್ಕೊಂಡ ಗೆಳತಿ ನೀ ಗಟ್ಟಿ ಪೂರ ಹದಗಟ್ಟಿ, ಕಿಣಕೊಂಡ ಜೋಡ ತಕ್ಕೊಂಡ ಗೆಳತಿ ಬರಗಟ್ಟಿ ಪೂರ ಹದಗಟ್ಟಿ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ನಿನ್ನ ನಕ್ಕದಿ ನಿನ್ನ ನಕ್ಕದಿ.
ಗೌರ್ಮೆಂಟ್ ಟೀಚರ್ ಏಕ್ ನಂಬರ, ಹಗಲು ರಾತ್ರಿ ಮಾಡ್ತಾ ಸ್ವಪ್ನ ದೋ ನಂಬರ. ಗೌರ್ಮೆಂಟ್ ಟೀಚರ್ ಏಕ್ ನಂಬರ, ಹಗಲು ರಾತ್ರಿ ಮಾಡ್ತಾ ಸ್ವಪ್ನ ದೋ ನಂಬರ. ಡ್ರೆಸ್ ಹಾಕಲೇನ ಸೂಪರ, ನೋಡಿರ ಕೊಡಬೇಕು ಚಂಬೋರ. ಡ್ರೆಸ್ ಹಾಕಲೇನ ಸೂಪರ, ನೋಡಿರ ಕೊಡಬೇಕು ಚಂಬೋರ.
ಪ್ಯಾರ್ಗೆ ಆಗ್ಬಿಟ್ಟದ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದ.
ಜಾಡಿಗೆ ಹೋಗ್ಬಿಟ್ಟೈತೆ ಒಳಗೆ, ಜಾಡಿಗೆ ಹೋಗ್ಬಿಟ್ಟೈತೆ.
ಕಣ್ಣ ಪಿನ್ನ ಕೇಳ್ತಾ ಇಲ್ಲ ನಮ್ದಕ್ಕೆ, ನೀರಿಗೇನು ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನೇ ಹಾಳಾಗ್ಬಿಟ್ಟೈತೆ.
ಪ್ಯಾರ್ಗೆ ಆಗ್ಬಿಟ್ಟದ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದ.
ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರತೇನ ಒಂದ ದಿನ ನೈಟ. ತೆಗಿಬೇಕ ನೀಗೇಟ, ಮಾಡೋನು ಫಸ್ಟ್ ನೈಟ, ಆರಿಸ ಕೋಲ್ಯಾನ ಲೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೇನ ಒಂದ ದಿನ ನೈಟ. ತೆಗಿಬೇಕ ನಿನ್ನ ರೇಟ, ನಾ ಬರ್ತೇನ ಒಂದ ದಿನ ನೈಟ. ತೆಗಿಬೇಕ ನೀಗೇಟ, ಮಾಡೋನು ಫಸ್ಟ್ ಆರಿಸ ಕೋಲ್ಯಾನ ಲೈಟ.
ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ. ಹಂಗಂಗ ಆಗದ ಈ ಮನದಾಗ, ಹೋಗೋ ನಡಿ ಕಬ್ಬಿನ ಪಡದಾಗ, ಹೋಗೋ ನಡಿ ಸಾಲಿ ಸಂಧ್ಯಾಗ.
ಮನಕ ಬಾಳೈತಿ ಅಳಕ, ಕರಿತಾಳ ಬಾ ಅಂತ ಹೊಲಕ. ಮನಕ ಬಾಳೈತಿ ಅಳಕ, ಕರಿತಾಳ ಬಾ ಅಂತ ಹೊಲಕ. ಕುಸ್ತಿ ಕತ್ತಿಲ್ಲ ಹಿಡಿದ ನನಗ ಕೊಡತೀನಿ ಅಂತಾಳ ಬದುಕ. ಹಸ್ತದ ನಿನಗ ನಾನು ಬಿಟ್ಟಿಲ್ಲ, ಎಷ್ಟರ ಉಪಯೋಗಲ್ಲ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಅಕ್ಕಿದೆಲ್ಲ ಹುಡುಗರನ್ನ ಬಡಿವಾರಕ. ಬಂದೈತೇನೋ ಗೆಳೆಯ ನಿನಗ ಊರಣ ಸೊಕ್ಕ, ಬಂದೈತೇನೋ ಗೆಳೆಯ ನಿನಗ ಊರಣ ಸೊಕ್ಕ. ಒಂದೊತ್ತನ ಕೈ ಹೇಳ ಎದಕ್ಕ.
ಏನ್ ನಾಚಿಗೆಟ್ಟಿಯವ ನೀ? ಏನ್ ನಾಚಿಗೆಟ್ಟಿಯವ ನೀ?
ಒನ್ಸ್ ಮೋರ್, ಒನ್ಸ್ ಮೋರ್. ರತಿ ಮಾಡಬರ್ತರಿಗೆ.
ಮಾಡಿ ಮಾಡಿ ಮೆಂಬರ, ಹೆಂಗೋ ಬರೋದ್ ಬಂದಿ ಇದವ್ರ ನಮಗಟ್ಟ ಆಶೀರ್ವಾದ ಮಾಡಿಬಿಲ್ಲ.
ಇದು ಆಶೀರ್ವಾದ ಅಲ್ಲಿ ಅಪ್ಪ ಬಂಡ, ನಾನು ಹೊಟ್ಟಿ ಉರಿಲೇ.
ಲೇ, ನಾನ್ ಇವಳ ಕೈ ಹಿಡಿದು ಕುಣಿದ್ರ ನಿನಗೆ ಯಾಕೆ ಲೇ ತಮ್ಮ ಹೊಟ್ಟಿವ್ರಿ?
ಏ ಅಪ್ಪ, ಇದು ನನ್ನ ಹುಡುಗ್ಲಿ ಅಪ್ಪ, ಒಂದೇ ಪ್ರವೇಶದಾಗ ಹಿಡ್ಕೊಂಡ್ಬಿಟ್ಟಿನಿ.
ಒಬ್ಬ ಇವ್ ನಿನ್ನ ಹಿಡ್ಕೊಳ್ಳೋದ್ರಾಗ ಅದ ನೀವು ಇದೆಲ್ಲ ನಮ್ಮ ಜೋಡಿ ಜಿಗಿದಾಡಿ ಭಾಳ ತಾಕತ್ತ ಮಾತಿಗೆ ಹಿಡ್ಕೊಳ್ದತ್ತ.
ರತ್ನ, ಏನಿದು ಮೋಸ?
ಇದು ಮೋಸ ಅಲ್ಲ ನನ್ ರಾಜ, ನೀ ಯಾಕಾಗ್ತಿ ರೋಷ? ಇದು ಸುಮ್ ಹಂಗ ಪ್ರೀತಿ, ಇದ ನೋಡ್ತಿ ಲೋಕದ ರೀತಿ.
ಇದನ್ ನೋಡಿ ಆಗೈತಿ ನನಗ್ ಪ್ರೀತಿ, ಎತ್ಲಾಗ ತಿರ್ಗಿಸ ನಿನ್ನ ಮೋತಿ. ಇವ ಅದನಲ್ಲ ಕರಿಮಾರಿ ಕೋತಿ, ಇವಂಗ ನೀ ಮನಸ್ಸ ಕೊಟ್ಟೆ ಹುಡುಗಿ.
ಲೇ ಮೆಂಬರ, ಸತ್ ಕೋಳಿ ಸಾಂಬಾರ.
ಯಾಕ್ಲೇ ರಾಮ, ಹೋಳಿ ಉಣ್ಣೆ ಕಾಮ.
ಲೇ, ಎದಕ್ಕ ಜಗಳ ಮಾಡಕತ್ತೀರಿ? ಏನ್ ಸಿಗುತ್ತೆ?
ಮತ್ ಜಗಳ ಹಚ್ಚ ನಿಂದ್ರಿಸ್ಬಿಟ್ಟಿ ನಮ್ಮನೇಲಿ ಆಚಕ ಈಚಕ.
ಏನ್ ಸಿಗುತ್ತೆ ಜಗಳ ಮಾಡಿದ್ರು? ಹಡ್ಕೊ ಇಲ್ಲಿ.
ನಟ್ ನಡ್ಬಾರಕ್ ಮಾಡ್ಗಂಡ.
ಕೊಟ್ಟ ಬಿಡ ಕೈ ಸಾಕಣ ಎಡಗೈ.
ನಾವ್ ಫ್ರೆಂಡ್ಸ್ ಇದ್ದಂಗ ಫ್ರೆಂಡ್ಸ್.
ಹಾ, ಇದ ಉರುಪ್ನ್ಯಾಗ ಹೊಗೆ ಹಂಗಾರ ಇನ್ನೊಂದ ಹೊಡಿ ಒಂಬತ್ತು.
ಒಂದ ಒಂಬತ್ತ.
ಏನ್ ನಾಚಿಗೆಟ್ಟಿಯವ ನೀ?
ಪೂರ ಬರ್ಗೆಟ್ ನಿಂತು ಬಿಡಿನ.
ನೀನು ಚುನುಮರಿ ನಿಮ್ಮವ್ವ ಎನ್ನ ಮರಿ ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ.
ನಿಮ್ದು ಏಟೈತಿ ತಗದ್ ತೋರಿಸ್ರಿ.
ಏನ?
ನಾಲಿಗೆ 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 ನಾಲಿಗೆ. ನಿಮ್ ಬಚ್ಚಲ್ ನಡಬರ್ಕೈತೇನ್ರಿ?
ನನ್ನಾಗಿ ನನ್ನಾಗಿ ಬಂದರ ಬನದಾಗಿ ಅಂಜಬುರಗಿ ಅಂಜಬುರಗಿ ಅಗಡಗನ ಬೆರಗಿ ಪರಿವಾಳನಿ ನನ್ನ ಜೀವಾಳನಿ ಬೆಳಗಿನ ಇಬ್ಬನಿಗೆ ಬೀಳುವ ನೀದಾನಿ. ಕೆಂಪ ಕೆಂಪ ಕೆಲಸ ಡುಗ್ಗೆರಕ್ಕೆ ಕುದುಸ ಕಟ್ಟಿಗೆ ಸರಸ ತುತ್ತು ಮಾಡಿ ನೀವು ಉಣಸ. ನನ್ನಾಗಿ ನನ್ನಾಗಿ ಬಂದರ ಬನದಾಗಿ ಅಂಜಬುರಗಿ ಅಂಜಬುರಗಿ ಅಗಡಗನ ಬೆರಗಿ.
ನೀನು ಚುನುಮರಿ ನಿಮ್ಮವ್ವ ಮರಿ ಬಂದಾಳ ನೋಡರಿ ಕೊಚ್ಚರಿ ಹಳೆ ಕೊಚ್ಚರಿ. ನೀನು ಚುನುಮರಿ ನಿಮ್ಮವ್ವ ಮರಿ ಬಂದಾಳ ನೋಡರಿ ಕೊಚ್ಚರಿ ಹಳೆ ಕೊಚ್ಚರಿ. ನೀಯಾದರುಂಗಾರ ಬಾರಮ್ಮ ಇಂಬಾರ ಮುಡಜಾವ ಮಾರಿ ನಿನಗ. ಬಿಳಿ ಬಿಳಿ ನುಡತಿ ಬಳ ಬಳ ನಗತಿ ಹೊಲ ಹಚ್ಚಿದಂಗ ಕಾಣತಿ ಆರಲಿ ಟಗರಾಗಿ ನನ್ನಾಗಿ ನನ್ನಾಗಿ ಬಂದರ ಬಣದಾಗಿ. ಲಾ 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 ಲಾ.
ಅಕ್ಕ ಇನ್ನೊಂದ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ. ಇರಬೇಕೆಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ನಿನಗಿರಬೇಕೆಂತ ಬೌಡಿ ನೀ ಮಾಡಿದೆ ನನಗ ಮೋಡಿ. ಓಡಿ ಓಡಿ ಮುಂದ ಹೋಗುವದ ನಿಂತ ಬಿಟ್ಟದ ಹುಡುಗನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ. ಹೌದ ಬಡಗಿ. ಕ್ಲಚ ಬಟ್ಟ ಹೋಗಬಾರ್ದ, ಗೇರ ಬಟ್ಟ ಬೀಳಬಾರ್ದ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ಕೊಡತೀನಿ ಬಾರ ಮುತ್ತ ತಂದೀನಿ ಮೋಗಿಗೆ ನತ್ತ, ಕೊಡತೀನಿ ಬಾರ ಮುತ್ತ ತಂದೀನಿ ಮೋಗಿಗೆ ನತ್ತ. ನಡು ನೀರಿನ್ಯಾಗ ಬೆತ್ತ ಒಣಗಿ ಮಾಡ ಬ್ಯಾಡ ಗಾತ.
ಬೌಡಿ ಬೌಡಿ ನಂಬರ್ ಬೌಡಿ ಬೌಡಿ.
ಬಾಡಿ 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 ಹುಡಿಯೋ ಬಾಡಿ.
ನಿನಗ ನಿಶ್ಚಯ ಬಡಿಸಿ ನೀರ್ ಎತ್ತಿ ಹೋಗ್, ಹುಷಾರಿರೋದೇನು? ಆ?
ಬರ್ರಿ, ಎಲ್ಲ ನಮ್ಮ ಅಪ್ಪನ ದಣ ಬರತೈತಿ, ಹೋಗೋಣ ಬರ್ರಿ.
ನಡ್ ನಡ್ ಹೋಗೇ ಬಿಡು ನಡ್.
ಬರ್ರಿ ಹೋಗ್ ಬರ್ರಿ. ಅದರಿಗೆ ಬದಲ ಹಚ್ಕೊಂಡು ಹೋಗ ಮನಸ್ಸಿನ ರಕ್ತ. ಭೂಲಿನ ಜನ, ಜನ ಜನ ಭೂಲಿನ ಜನ.